ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಅಮಾನಿಕೆರೆ ಅಂಗಳದಲ್ಲಿರುವ ಕೆರೆ ಏರಿ ಗಣಪನಿಗೆ ಹದಿನೈದನೇ ವರ್ಷದ ಪೂಜಾ ಮಹೋತ್ಸವ. ದೇವಾಲಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮಹಾಗಣಪತಿ ಹೋಮ, ಭಾಗವಹಿಸಿದ್ದ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ. ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿನ ರಾಯರ ರಂಗಮಂದಿರದಿಂದ ರಾಘವೇಂದ್ರ ಸ್ವಾಮಿಗಳ ಅಂಬಾರಿ ಮೆರವಣಿಗೆ. ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವದ ಸಲುವಾಗಿ ನಡೆದಂತಹ ಮೆರವಣಿಗೆಯಲ್ಲಿ ನೂರಾರು ಮಹಿಳೆಯರು ಭಾಗಿ. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿದ ಮೆರವಣಿಗೆ. ವಿದ್ಯಾರ್ಥಿಗಳನ್ನ ಡಿಜಿಟಲ್ ತಾಂತ್ರಿಕ ಯುಗದ ಜ್ಞಾನದೆಡೆಗೆ ಕೊಂಡೊಯ್ಯಲು ಪಟ್ಟಣದ ತಿರುಮಲ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ನೂತನ ಕಂಪ್ಯೂಟರ್ ಲ್ಯಾಬ್ ಉದ್ಘಾಟನೆ. ಲ್ಯಾಬ್ ಅನ್ನು ಉದ್ಘಾಟಿಸಿದ ಎಸ್ಬಿಐ ಬ್ಯಾಂಕಿನ ಮ್ಯಾನೇಜರ್ ಶ್ರೀಧರ್. ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಪ್ರೌಢಶಾಲಾ ಮಕ್ಕಳಿಂದ ಶೈಕ್ಷಣಿಕ ಅಧ್ಯಯನ ಪ್ರವಾಸ. ರಾಜಧಾನಿ ಬೆಂಗಳೂರಿಗೆ ತೆರಳಿ ವಿಧಾನಸೌಧ, ನೆಹರು ತಾರಾಲಯ, ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ ವೀಕ್ಷಣೆ. ವಾರ್ತೆಗಳ ವಿವರ. ಪಟ್ಟಣದ ಅಮಾನಿಕೆರೆ ಅಂಚಿನಲ್ಲಿರುವ ಕೆರೆ ಏರಿ ಗಣಪನಿಗೆ ಶ್ರಾವಣ ಮಾಸದಲ್ಲಿ ನಡೆಸುವ ವಿಶೇಷ ಪೂಜಾ ಮಹೋತ್ಸವವು ಶುಕ್ರವಾರದಂದು ಅದ್ದೂರಿಯಾಗಿ ನಡೆಯಿತು. ಸತತ ಹದಿನೈದು ವರ್ಷಗಳಿಂದ ನಡೆಸುತ್ತಾ ಬಂದಿರುವ ಪೂಜೆಯಲ್ಲಿ ಮಹಾಗಣಪತಿ ಹೋಮವನ್ನ ನಡೆಸಿ ಆಗಮಿಸಿದ್ದ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ನಡೆಸಲಾಯಿತು. ಪಟ್ಟಣದ ಅಮಾನಿಕೆರೆ ವಿಶಾಲವಾದ ಒಡಲನ್ನ ಹೊಂದಿ ತನ್ನ ಒಡಲಿನಲ್ಲಿ ಅಗಾಧವಾದ ಜಲವನ್ನ ಸಂಗ್ರಹವಾಗಿಟ್ಟುಕೊಂಡು ಸುತ್ತಮುತ್ತಲ ಹಳ್ಳಿಗಳ ಸಾವಿರಾರು ಹೆಕ್ಟೇರ್ ಭೂಮಿಗೆ ನೀರುಣಿಸಿ ಆಹಾರದ ಕೊರತೆಯನ್ನ ನೀಗುತ್ತಿದ್ದಾಳೆ. ಇಂತಹ ವಿಶಾಲವಾದ ಕೆರೆ ಏರಿ ನಿರ್ಮಿಸಿದ್ದು, ಏರಿಗೆ ಯಾವುದೇ ವಿಘ್ನವಾಗದ ರೀತಿಯಲ್ಲಿ ಕೆರೆಯ ಏರಿಯ ಮೇಲೆ ವಿಘ್ನ ವಿನಾಶಕನ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ಕೆರೆ ಏರಿ ಮೇಲಿರುವ ಗಣಪನಿಗೆ ಪಟ್ಟಣದ ಭಕ್ತರ ತಂಡ ಸತತ ಹದಿನೈದನೇ ವರ್ಷಗಳಿಂದ ಅದ್ಧೂರಿಯಾಗಿ ಶ್ರಾವಣ ಮಾಸದಲ್ಲಿ ಪೂಜೆ, ಹೋಮ ಹವನಾದಿಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಆಗಸ್ಟ್ ಇಪ್ಪತ್ಮೂರರ ಶುಕ್ರವಾರದಂದು ಹದಿನೈದನೇ ವರ್ಷದ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ಸಲುವಾಗಿ ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ನವಗ್ರಹ ಪುರಸ್ಕಾರ ಮಹಾಗಣಪತಿ ಹೋಮವನ್ನು ನಡೆಸಲಾಯಿತು. ಹೋಮಕ್ಕೂ ಮುನ್ನ ಬೆಳಗ್ಗೆ ಮಂಗಳವಾದ್ಯ ಸುಪ್ರಭಾತ, ಪಂಚಾಮೃತ ಸಮೇತ ಸೂಕ್ತಗಳ ಅಭಿಷೇಕ, ಅರ್ಚನೆ, ಪುಣ್ಯಾಹ, ಪಂಚಗವ್ಯ ಪ್ರೋಕ್ಷಣೆ, ಕಲಶಾರಾಧನೆ, ನವಗ್ರಹ ಪುರಸ್ಕಾರ, ಶ್ರೀ ಮಹಾಗಣಪತಿ ಹೋಮವನ್ನು ನಡೆಸಿ ಮಧ್ಯಾಹ್ನ ಹನ್ನೆರಡು ಮೂವತ್ತು ಗಂಟೆಗೆ ಹೋಮಕ್ಕೆ ಪೂರ್ಣಾಹುತಿಯನ್ನ ಸಲ್ಲಿಕೆಯಾಗಿ ಮಹಾಮಂಗಳಾರತಿ ನಡೆಸಿ ತದನಂತರ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ತೀರ್ಥಪ್ರಸಾದ ವಿನಿಯೋಗವನ್ನು ಮಾಡಲಾಯಿತು.
ಈ ವೇಳೆ ಪೂಜಾ ಕಾರ್ಯಕ್ರಮಕ್ಕೆ ಬಂದಿದ್ದ ಅಸಂಖ್ಯಾತ ಭಕ್ತರಿಗೆ ಅನ್ನಸಂತರ್ಪಣೆ ನಡೆಸಲಾಯಿತು.
ಏರಿ ಗಣಪತಿಯ ಹದಿನೈದನೇ ವರ್ಷದ ಪೂಜಾ ಮಹೋತ್ಸವದ ಅಂಗವಾಗಿ ಶ್ರೀ ಗಣಪತಿಗೆ ಅಷ್ಟೋತ್ತರ ಶತನಾಮಾವಳಿ ಗಣಪತಿ ಹೋಮ, ಅಷ್ಟೋತ್ತರ ಗಣಮ ಗಣಹೋಮ ಮತ್ತು ಮಹಾಮಂಗಳಾರತಿಯನ್ನು ಏರ್ಪಡಿಸಲಾಗಿದ್ದು, ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಅದೇ ರೀತಿ ಅನ್ನದಾನ ಕೂಡ ನಡೀತಾ ಇದೆ. ಇದು ಹದಿನೈದನೇ ವರ್ಷದ ಪುರಾಣ ಪ್ರಸಿದ್ಧವಾದಂತಹ ಶ್ರೀ ಏರಿ ಗಣಪತಿ ದೇವಸ್ಥಾನ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ಏರಿ ಗಣಪತಿ ದೇವಸ್ಥಾನ.
ಹೊಯ್ಸಳರ ಕಾಲದಂಥ ಎರಡನೇ ವೀರಬಲ್ಲಾಳನ ಸಾಮಂತರಾದಂಥ ಶಾಂತಲ ಅನ್ನೋ ಒಂದು ಹೆಂಗಸು ಚಂದ್ರಾಯಪಟ್ಟಣವನ್ನ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿ ಕ್ರಿಸ್ತ ಶಕ ಸಾವಿರದ ನೂರ ಎಂಬತ್ತೊಂದರಲ್ಲಿ ಸುಮಾರು ಒಂಬೈನೂರ ನಲವತ್ತು ಎಕರೆಗಳ ವಿಸ್ತೀರ್ಣದ ಒಂದು ಕೆರೆಯನ್ನ ಪ್ರತಿಷ್ಠಾಪನೆ ಮಾಡಿ, ಈ ಕೆರೆ ಜೊತೆಗೆ ಶಾಂತಲೇಶ್ವರ ಮತ್ತೆ ಕೆರೆ ಏರಿ ಮೇಲೆ ಬೊಮ್ಮದೇವ ಅಂತೇಳಿ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಿ ಮತ್ತು ಆ ಸಂದರ್ಭದ ಆ ಮತ್ತು ಆ ಕಾಲಘಟ್ಟದಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಈ ಗಣಪತಿ, ಇದನ್ನ ಏರಿ ಗಣಪತಿ ಅಂತ ಹೇಳಿ ಕರೀತಾರೆ. ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲೆಲ್ಲ ಕೃಷಿಕರೆಲ್ಲ ಸೇರಿ ಕಳೆದ ಹದಿನೈದು ವರ್ಷದಿಂದನೂ ಕೂಡ ಒಂದು ಅನ್ನದಾನ ಸೇವೆ ಮತ್ತು ಪೂಜೆ ಮತ್ತು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ಕೆಲಸಗಳನ್ನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಏನು ಶ್ರಾವಣ ಮಾಸದಲ್ಲಿ ಈ ದಿನ ಹದಿನೈದನೇ ವರ್ಷದ ಮಹಾಪೂಜೆ ಮತ್ತು ಅಭಿಷೇಕ, ಹೋಮ ಮತ್ತು ಅನ್ನದಾನ.
ಚನ್ನರಾಯಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದ ವತಿಯಿಂದ ಮೊಟ್ಟಮೊದಲ ಬಾರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೂರ್ತಿಯನ್ನ ಅಂಬಾರಿಯಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಪಟ್ಟಣದ ರಾಯರ ರಂಗಮಂದಿರದಲ್ಲಿ ಮಂತ್ರಾಲಯದ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ರಾಘವೇಂದ್ರ ಸ್ವಾಮಿಗಳವರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವವು ಮೂರು ದಿನಗಳ ಕಾಲ ಸರ್ವ ಭಕ್ತಾದಿಗಳ ಸಹಕಾರದಿಂದ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ ಬೆಂಗಳೂರು, ಮೈಸೂರು, ಬಿಜಾಪುರ, ಕಾಸರಗೋಡು, ಚನ್ನರಾಯಪಟ್ಟಣದ ಭರತನಾಟ್ಯ ಕಲಾವಿದರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕೇರಳದ ಕಲಾವಿದರಿಂದ ಚಂಡೀವಾದ್ಯ ಕಾರ್ಯಕ್ರಮ ನಡೆಯಿತು. ಉತ್ತರ ಆರಾಧನೆಯ ದಿನದಂದು ಹಾಸನ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಪಟೇಲ್ ರವರು ಆಗಮಿಸಿ ರಾಯರಿಗೆ ಅರ್ಚನೆ ಮಾಡಿಸಿ ರಾಯರ ಮುಂದೆ ಕುಳಿತು ವಿಶೇಷ ಪ್ರಾರ್ಥನೆ ಮಾಡಿ ಪ್ರಸಾದವನ್ನ ಸ್ವೀಕರಿಸಿದರು. ಈ ವೇಳೆ ಅವರು, ನನ್ನ ಗೆಲುವಿಗೆ ಮುನ್ಸೂಚನೆ ನೀಡಿದ ಇಲ್ಲಿನ ರಾಯರ ರಂಗಮಂದಿರದ ರಾಘವೇಂದ್ರ ಸ್ವಾಮಿಗಳವರಲ್ಲಿ ಪ್ರಸಾದವನ್ನ ಸ್ವೀಕರಿಸಿದ್ದೆ. ಗೆಲುವಿನ ನಂತರ ಮತ್ತೊಮ್ಮೆ ರಾಯರ ದರ್ಶನಕ್ಕಾಗಿ ಚನ್ನರಾಯಪಟ್ಟಣಕ್ಕೆ ಬಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಬೇಕಾಗಿರುವ ಸಹಕಾರವನ್ನ ಮಾಡುತ್ತೇನೆಂದರು.
ಶ್ರವಣಬೆಳಗೊಳ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ರಾಘವೇಂದ್ರ ರಾಯರ ದರ್ಶನಕ್ಕೆ ಆಗಮಿಸಿ ತಮ್ಮ ಕುಟುಂಬದ ಸದಸ್ಯರ ಹೆಸರಿನಲ್ಲಿ ಅರ್ಚನೆಯನ್ನ ಮಾಡಿಸಿ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿದರು. ಪಟ್ಟಣದ ಹೃದಯ ಭಾಗದಲ್ಲಿ ರಾಘವೇಂದ್ರ ರಾಯರ ರಂಗಮಂದಿರವಿರುವುದು ಸಕಲ ಭಕ್ತರಿಗೂ ಭಗವಂತನ ಧ್ಯಾನ ಮಾಡಲು ಉತ್ತಮ ಸ್ಥಳವಾಗಿದೆ ಎಂದರು. ಇನ್ನು ಗುರುವಾರ ಸಂಜೆ ಶ್ರೀ ರಾಘವೇಂದ್ರ ಸ್ವಾಮಿಯವರ ಪ್ರತಿಮೆಯನ್ನ ಅಂಬಾರಿಯಲ್ಲಿ ಮೆರವಣಿಗೆ ಮಾಡಲು ಭವ್ಯವಾದ ರಥವನ್ನ ಸಿದ್ಧಪಡಿಸಿದ ಹಾಸನ ಜಿಲ್ಲೆಯ ಪ್ರಖ್ಯಾತ ಲಿಮ್ಕಾ ದಾಖಲೆ ಪುರಸ್ಕೃತ ರವೀಂದ್ರ ಆರ್ಟ್ಸ್ ಅಂಡ್ ಡೆಕೋರೇಷನ್ ಮಾಲೀಕರಾದ ರವೀಂದ್ರ ರವರ ಕೈಚಳಕದಲ್ಲಿ ನಿರ್ಮಾಣಗೊಂಡ ಭವ್ಯ ಅಂಬಾರಿಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರನ್ನ ಕೂರಿಸಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಐದು ನೂರಕ್ಕೂ ಹೆಚ್ಚು ಮಹಿಳಾ ಭಕ್ತ ಸಮೂಹದೊಂದಿಗೆ ದೀಪೋತ್ಸವದ ಮೂಲಕ ವೈಭವದ ಮೆರವಣಿಗೆಯು ಸಮಸ್ತ ನಾಗರಿಕರ ಮನಸ್ಸನ್ನ ಸೆಳೆಯಿತು. ರಾಯರ ಭವ್ಯ ಮೆರವಣಿಗೆಯು Srikantaiah circle, K R circle, Anjaneya ದೇವಸ್ಥಾನದ ಮೂಲಕ ನ್ಯಾಯಾಲಯದ ಪಕ್ಕದ ರಸ್ತೆಯಲ್ಲಿ ಸಾಗಿ ರಾಯರ ರಂಗಮಂದಿರವನ್ನ ತಲುಪಿತು. ಈ ಉತ್ಸವದಲ್ಲಿ ಸುಮಾರು ನೂರಾರು ಭಕ್ತಾದಿಗಳು ಭಾಗವಹಿಸಿದ್ದರು. ರಾಯರ ಮೆರವಣಿಗೆಯ ನಂತರ ಮಹಾಮಂಗಳಾರತಿ ಹಾಗೂ ತೀರ್ಥಪ್ರಸಾದ ವಿನಿಯೋಗ ನಡೆಸಲಾಯಿತು.
ಗುರುಗಳು ಆಶೀರ್ವಾದ ಮಾಡಿ ಅದೇ ರೀತಿ ಒಳ್ಳೇದಾಗಿದೆ. ಈ ಸರಿ ಸಂಸದರಾಗಿ ನಾವು ಗೆದ್ದಿದ್ದೀವಿ ಎಲ್ಲರ ಆಶೀರ್ವಾದದಿಂದ. ಆ, ಎಲ್ಲರೂ ಸಹ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಂಡು ಸದ್ ಎಲ್ಲ ನಮ್ಮ ನಾಡಿನ ಜನರು ಸದ್ಭಕ್ತವಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಿಮ್ಮ ದೇವರಲ್ಲಿ ಕೇಳ್ಕೊಂತೀವಿ. ಮತ್ತೆ ಆ, ಮಠಕ್ಕೂ ಸಹ ಎಲ್ಲ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ನಾನು ಕೋರ್ತೀನಿ.
ಚಿಕ್ಕ ಚಿಕ್ಕದಾಗಿ
ಒಂದು
ನೋಡ, ಫಸ್ಟ್ ಒಂದು ಸ್ಟಾರ್ಟ್ ಮಾಡೋದು
ಮಾಡಿಸ್ತೀನಿ.
ನೋಡಿ.
ಜಯಮ್ಮಂಗೆ ಮಾಡಿಸ್ತೀನಿ. ಒಂದು ನೋಟ್ ಮಾಡ್ತೀನಿ. ಟೂ ಫೈವ್ ಒನ್ ಫೈವ್ ಹಾಕ್ಬೋದಲ್ಲ? ಯಾವ ಈ ಈ ಟೈಮ್ ಓಡಾಡೋದು.
ಸಹಸ್ರಾರು ಸಂಖ್ಯೆಯಲ್ಲಿ ವಯೋಮಿತಿ ಇಲ್ಲದೆ ಮಹಿಳೆಯರು ಸುಮಾರು ಎರಡು ಕಿಲೋಮೀಟರ್ ಗಟ್ಟಲೆ ನಡೆದು ರಾಯರ ಸೇವೆಯನ್ನು ಮಾಡಿದ್ದಾರೆ. ಈ ರಾಯರ ಸೇವೆ ಚನ್ನರಾಯಪಟ್ಟಣದ ಜನತೆಗೆ ಸರ್ವ ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಈ ಬಾರಿ ಆನೆಯನ್ನು ಅಂಬಾರಿಯ ಮೇಲೆ ಭಗವಂತನನ್ನು ಕೂರಿಸಿದ್ದೇವೆ. ಮುಂದಿನ ಬಾರಿ ನಿಜವಾದ ಆನೆಯನ್ನು ಇಟ್ಟು ಅಂಬಾರಿಯ ಮೇಲೆ ಕೂರಿಸುವಂತಹ ಪ್ರಯತ್ನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಪೀಠಾಧಿಪತಿಗಳ ಅನುಮತಿ ಪಡೆದು ವಿಜೃಂಭಣೆಯಿಂದ ಮುಂದಿನ ವರ್ಷ ಆನೆಯ ಮೇಲೆ ಭಗವಂತನನ್ನು ಕೂರಿಸಿ ಮೆರವಣಿಗೆಯನ್ನು ಮಾಡುವಂತಹ ಪ್ರಯತ್ನದಲ್ಲಿ.
ಪಟ್ಟಣದ ಬರಗೂರು ಹ್ಯಾಂಡ್ಪೋಸ್ಟ್ ಬಳಿ ಇರುವ ತಿರುಮಲ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಅತ್ಯಾಧುನಿಕವಾದ ನೂತನ ಕಂಪ್ಯೂಟರ್ ಪ್ರಯೋಗಾಲಯವನ್ನು ಆರಂಭಿಸಲಾಗಿ ಇದರ ಉದ್ಘಾಟನಾ ಸಮಾರಂಭವನ್ನು ಶುಕ್ರವಾರದಂದು ನಡೆಸಲಾಯಿತು.
ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಟ್ಟಣದ ಎಸ್ಬಿಐ ಬ್ಯಾಂಕಿನ ಮ್ಯಾನೇಜರ್ ಶ್ರೀಧರ್ ಮತ್ತು ರಿಲೇಶನ್ಶಿಪ್ ಮ್ಯಾನೇಜರ್ ಎಂಎನ್ ಪ್ರದೀಪ್ ರವರುಗಳು ಭಾಗವಹಿಸಿದ್ದರು. ಇವರೊಂದಿಗೆ ಅತಿಥಿಗಳಾಗಿ ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ಬಾಬು, ಕಾರ್ಯದರ್ಶಿಗಳಾದ ಬಿಎಸ್ ಕಾಂತರಾಜು, ಪ್ರಾಂಶುಪಾಲರಾದ ಬಿ ರಾಹುಲ್, ವ್ಯವಸ್ಥಾಪಕರಾದ ಬಿ ರವಿ, ಕಂಪ್ಯೂಟರ್ ಶಿಕ್ಷಕಿ ಧರಣಿ ಮತ್ತು ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಎಸ್ಬಿಐ ಮ್ಯಾನೇಜರ್ ಶ್ರೀಧರ್ ರವರು ವಿದ್ಯಾರ್ಥಿಗಳಲ್ಲಿ ತಂತ್ರಜ್ಞಾನ ಕೌಶಲ್ಯವನ್ನು ಬೆಳೆಸಲು ಶಾಲೆಯು ಒದಗಿಸುತ್ತಿರುವ ಸೌಲಭ್ಯವನ್ನು ಶ್ಲಾಘಿಸಿದರು. ಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ ಬಾಬುರವರು ಕಂಪ್ಯೂಟರ್ ಶಿಕ್ಷಣದ ಮಹತ್ವವನ್ನು ವಿವರಿಸಿದರು ಮತ್ತು ಕಂಪ್ಯೂಟರ್ ಭಾಗಗಳು ಮತ್ತು ಅವುಗಳ ಕಾರ್ಯಕ್ಷಮತೆ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿವರವಾದ ಅರಿವನ್ನ ಹೊಂದಲು ಸೂಚಿಸಿದರು. ಪ್ರಾಂಶುಪಾಲರಾದ ಬಿ ರಾಹುಲ್ ಮಾತನಾಡಿ, ಇದು ಕೇವಲ ಒಂದು ಕೋಣೆಯಲ್ಲ, ದೇಶದ ಭವಿಷ್ಯವನ್ನ ರೂಪಿಸುವ ಒಂದು ಹೆಜ್ಜೆ ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ, ನಾವು ನಮ್ಮ ಶಾಲೆಯಲ್ಲಿ ಮುಂದಿನ ಪ್ರಜೆಯನ್ನ ಸೃಷ್ಟಿಸಲು ಮತ್ತು ಡಿಜಿಟಲ್ ಇಂಡಿಯಾ ಮತ್ತು ಸ್ವಚ್ಛ ಭಾರತ ಯೋಜನೆಗಳಿಗೆ ಕೈಜೋಡಿಸುತ್ತಿದ್ದೇವೆ ಎಂದು ತಿಳಿಸಿದರು.
Style only. In our days, it will only after college only we were able to learn the computer things and all. And all the best for all the students and uh, for your education.
Neat and clean. Hands to your own computer. Hands off during inspection. Stay organized.
If you concretely invent something that will help the humankind to help ease their day-to-day activity or scientific research or any other thing, just like uh, the airplane.
This computer room is not just a room, it's a steps to build a nation. Because in fact, whenever we go for media or radio, et cetera, we always hear for Swachh Bharat and Digital India. So Swachh Bharat and Digital India, once you keep here, it, it itself, keeping ourselves clean, definitely go for the nation to be clean. And once we are all eligible to handle different gadgets, definitely it increases your creativity and logical thinking. So that creativity and logical thinking increasing is our main motto and building into the uh, good citizen of India. Okay. So here in this opportunity, we are very blessed to have, in fact, you are very blessed to have uh, such a beautiful laboratory, because we were used, used to see a dome-shaped computers in our school days, and also three to five members were sharing a single computer. But now we have provided an opportunity for you to handle each computer by your own. Okay. So whatever the rules and regulations we have put here, uh, please uh, follow it. It is very important and will will make ourselves more creative. Okay. So I take this opportunity to thank all the dignitaries on the dais, especially Sridhara sir for coming and investing your valuable time along with uh, Mister Pradeep sir, uh, being
ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿಯಲ್ಲಿನ ಸರ್ಕಾರಿ ಪ್ರೌಢಶಾಲೆಯ ಸುಮಾರು ಅರವತ್ಮೂರು ವಿದ್ಯಾರ್ಥಿಗಳನ್ನ ಶೈಕ್ಷಣಿಕ ಅಧ್ಯಯನದಡಿ ಪ್ರವಾಸ ಕೈಗೊಂಡು ಬೆಂಗಳೂರಿನ ವಿಧಾನಸೌಧ, ನೆಹರು ತಾರಾಲಯ ಹಾಗೂ ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯವನ್ನ ವೀಕ್ಷಣೆ ಮಾಡಿದರು.
ಅಧ್ಯಯನ ಪ್ರವಾಸದಡಿ ಮಕ್ಕಳಿಗೆ ವಿಷಯ ಸಂಗ್ರಹಿಸುವಿಕೆ ಶಿಕ್ಷಣ ಇಲಾಖೆಯ ಅವಕಾಶ ಮಾಡಿಕೊಟ್ಟಿರುವ ಹಿನ್ನೆಲೆಯಲ್ಲಿ ತಾಲೂಕಿನ ಕಾರೇಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಅರವತ್ಮೂರು ವಿದ್ಯಾರ್ಥಿಗಳು ರಾಜ್ಯ ರಾಜಧಾನಿ ಬೆಂಗಳೂರಿಗೆ ತಮ್ಮ ಶಿಕ್ಷಕರೊಂದಿಗೆ ತೆರಳಿ ವಿಶ್ವದಲ್ಲೇ ಅತಿ ದೊಡ್ಡ ವಿಸ್ತೀರ್ಣದ ಸದನ ಎಂದು ಖ್ಯಾತಿ ಹೊಂದಿರುವ ಹೆಮ್ಮೆಯ ವಿಧಾನಸೌಧಕ್ಕೆ ಭೇಟಿ ನೀಡಿ ರಾಜಕೀಯ ಚಿತ್ರಣ, ಅಲ್ಲಿನ ಕಾರ್ಯವೈಖರಿ ತಿಳಿದು ಇಂತಹ ಕಟ್ಟಡದ ನಿರ್ಮಾತೃ ಕೆಂಗಲ್ ಹನುಮಯ್ಯನವರ ಭವಿಷ್ಯದ ಜ್ಞಾನದ ಬಗ್ಗೆ ಆಶ್ಚರ್ಯ ವ್ಯಕ್ತಪಡಿಸಿದರು. ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕುಳಿತು ಮಾರ್ಷಲ್ ರವರಿಗೆ ತಮಗೆ ಸೃಷ್ಟಿಯಾದ ಸಂದೇಹಗಳಿಗೆ ಉತ್ತರ ಪಡೆದರು. ಕಾರ್ಯಕಲಾಪಗಳ ಕುರಿತಾಗಿ ಮಾಹಿತಿಯನ್ನ ಪಡೆದರು. ವಿಧಾನಸೌಧದ ತರುವಾಯ ಶಾಸಕರ ಭವನ, ನೆಹರು ತಾರಾಲಯ ಮತ್ತು ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿ ಮಾಹಿತಿಯನ್ನು ಪಡೆದರು. ಶೈಕ್ಷಣಿಕ ಪ್ರವಾಸದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಗೀತಾ, ಸಹಶಿಕ್ಷಕರಾದ ಶಿವಲಿಂಗಯ್ಯ, ಶಶಿಕಲಾ, ಜೆ ಜ್ಯೋತಿ ಮತ್ತು ಪಾರ್ವತಮ್ಮನವರು ಭಾಗವಹಿಸಿದ್ದರು. ಇದೀಗ ಸಂಕ್ಷಿಪ್ತ ಸುದ್ದಿ. ಚನ್ನರಾಯಪಟ್ಟಣದ ಹೊರವಲಯದಲ್ಲಿನ ಬೈಪಾಸ್ ರಸ್ತೆಯಲ್ಲಿರುವ ಭೈರವೇಶ್ವರ ಹೋಟೆಲ್ನಲ್ಲಿ ಅಕ್ರಮವಾಗಿ ದಾಸ್ತಾನು ಹೊಂದಿದ್ದ ಡೀಸೆಲ್ ಅನ್ನ ಚನ್ನರಾಯಪಟ್ಟಣ ಪೊಲೀಸ್ನವರು ವಶಕ್ಕೆ ಪಡೆದು ಇದೀಗ ಜಿಲ್ಲಾಧಿಕಾರಿಗಳ ಸೂಚನೆಯ ಮೇರೆಗೆ ಬಹಿರಂಗ ಹರಾಜಿಗೆ ಮುಂದಾಗಿ ಆಸಕ್ತರು ಭಾಗವಹಿಸುವಂತೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹಾಸನ ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿರುವ ಧನುಷ್ ಹೋಟೆಲ್ ಪಕ್ಕದಲ್ಲಿರುವ ಭೈರವೇಶ್ವರ ಹೋಟೆಲ್ನಲ್ಲಿ ಶೇಷೇಗೌಡ ಬಿನ್ ನಿಂಗೇಗೌಡ ಎಂಬುವವರು ಅಕ್ರಮವಾಗಿ ದಾಸ್ತಾನು ಮಾಡಿದ್ದ ನೂರ ನಲವತ್ತಾರು ಲೀಟರ್ ಡೀಸೆಲ್ ಅನ್ನು ನಗರ ಪೊಲೀಸ್ ಠಾಣಾ ಪೊಲೀಸ್ನವರು ಖಚಿತ ಸುಳಿವಿನ ಮೇರೆಗೆ ಮೇ ಐದರಂದು ಅಮಾನತುಪಡಿಸಿಕೊಂಡು ಪ್ರಕರಣವನ್ನು ದಾಖಲಿಸಿದ್ದರು. ಇದೀಗ ಸದರಿ ಡೀಸೆಲ್ ಅನ್ನು ಸಂಗ್ರಹಿಸಿಟ್ಟಿಟ್ಟುಕೊಳ್ಳಲಾರದ ವಸ್ತುವಾಗಿರುವುದರಿಂದ ಮತ್ತು ದಹ್ಯ ವಸ್ತುವಾಗಿರುವುದರಿಂದ ಜಿಲ್ಲಾಧಿಕಾರಿಗಳ ಆದೇಶದಂತೆ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆಯ ಆವರಣದಲ್ಲಿ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆಸಲಾಗುತ್ತಿದೆ. ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸುವವರು ತಮ್ಮ ಆಧಾರ್ ಕಾರ್ಡ್ನೊಂದಿಗೆ ಆಗಮಿಸಬೇಕೆಂದು ಪೊಲೀಸ್ ನಿರೀಕ್ಷಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ಅಮಾನಿಕೆರೆ ಅಂಗಳದಲ್ಲಿರುವ ಕೆರೆ ಏರಿ ಗಣಪನಿಗೆ ಹದಿನೈದನೇ ವರ್ಷದ ಪೂಜಾ ಮಹೋತ್ಸವ. ದೇವಾಲಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮಹಾಗಣಪತಿ ಹೋಮ, ಭಾಗವಹಿಸಿದ್ದ ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆ. ಪಟ್ಟಣದ ಗಾಂಧಿ ಸರ್ಕಲ್ನಲ್ಲಿನ ರಾಯರ ರಂಗಮಂದಿರದಿಂದ ರಾಘವೇಂದ್ರ ಸ್ವಾಮಿಗಳ ಅಂಬಾರಿ ಮೆರವಣಿಗೆ. ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವದ ಸಲುವಾಗಿ ನಡೆದಂತಹ ಮೆರವಣಿಗೆಯಲ್ಲಿ ನೂರಾರು ಮಹಿಳೆಯರು ಭಾಗಿ. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿದ ಮೆರವಣಿಗೆ. ವಿದ್ಯಾರ್ಥಿಗಳನ್ನ ಡಿಜಿಟಲ್ ತಾಂತ್ರಿಕ ಯುಗದ ಜ್ಞಾನದೆಡೆಗೆ ಕೊಂಡೊಯ್ಯಲು ಪಟ್ಟಣದ ತಿರುಮಲ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ನೂತನ ಕಂಪ್ಯೂಟರ್ ಲ್ಯಾಬ್ ಉದ್ಘಾಟನೆ. ಲ್ಯಾಬ್ ಅನ್ನು ಉದ್ಘಾಟಿಸಿದ ಎಸ್ಬಿಐ ಬ್ಯಾಂಕಿನ ಮ್ಯಾನೇಜರ್ ಶ್ರೀಧರ್. ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಪ್ರೌಢಶಾಲಾ ಮಕ್ಕಳಿಂದ ಶೈಕ್ಷಣಿಕ ಅಧ್ಯಯನ ಪ್ರವಾಸ. ರಾಜಧಾನಿ ಬೆಂಗಳೂರಿಗೆ ತೆರಳಿ ವಿಧಾನಸೌಧ, ನೆಹರು ತಾರಾಲಯ, ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ ವೀಕ್ಷಣೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.